Bengaluru ಇನಲ್ಲಿ ಮಿತಿಮೀರಿದ ಬೀದಿ ನಾಯಿಗಳ ಹಾವಳಿ. Bengaluru ಇನಲ್ಲಿ ಬೀದಿ ನಾಯಿಗಳ ಹಾವಳಿ ಮಿತಿ ಮೀರಿದೆ. ಶಕ್ತಿ ಸೌಧ Vidhana Soudha ದಲ್ಲೂ ಕೂಡ ಬೌ ಬೌ ರೌಡಿ ಗ್ಯಾಂಗ್. ಬ್ಯಾಂಕ್ವೆಟ್ ಹಾಲ್ನಲ್ಲಿ ನಿದ್ದೆ, ಮೆಟ್ಟಿಲುಗಳ ಮೇಲೇನೆ ವಾಕ್. ಶ್ವಾನ ಸಂತಾನ ಶಕ್ತಿ ಹರಣಕ್ಕೆ ನಲವತ್ತು ಕೋಟಿ ಖರ್ಚು ಮಾಡಲಾಗಿದೆ. ಆದ್ರೂ ಕೂಡ ಬೀದಿ ನಾಯಿಗಳ ಹಾವಳಿ ಮಾತ್ರ ತಪ್ತಾ ಇಲ್ಲ. ಯಾಕೆ? ಬೀದಿ ನಾಯಿ ಹಾವಳಿ ತಪ್ಪಿಸದ ಪಾಲಿಕೆಯ ವಿರುದ್ಧ ಜನರು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಹಾದಿ ಬೀದಿಯಲ್ಲಿ ಜನರ ಕಾಲಿಗೆ ಈ ನಾಯಿಗಳು ಸಿಗೋದಲ್ಲ. ಶಕ್ತಿ ಸೌಧದಲ್ಲೂ ಕೂಡ ಯಾವ ರೀತಿಯಾಗಿ ನಾಯಿಗಳ ಉಪಟಳ ಇದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. Vidhana Soudha ಆವರಣದ ದೃಶ್ಯಾವಳಿಗಳನ್ನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಎಲ್ಲೆಂದರಲ್ಲಿ ಮಲ್ಕೊಳ್ಳೋದು, ಓಡಾಡೋದು ಇದೇ ಆಗ್ಬಿಟ್ಟಿದೆ. Bengaluru ಲ್ಲಿ ಬೀದಿ ನಾಯಿಗಳ ಕಾಟಕ್ಕೆ ಕಡಿವಾಣ ಬೀಳುವ ಲಕ್ಷಣಗಳೇ ಕಾಣ್ತಿಲ್ಲ. ನಗರದ ಬೀದಿಗಳಲ್ಲಿ ಇರಲಿ, ಬೌಬೌ Vidhana Soudha ದ ಆವರಣವನ್ನು ಅಡ್ಡೆ ಮಾಡಿಕೊಂಡಿವೆ. BBMP ನಾಯಿಗಳನ್ನೇ ಬಂಡವಾಳ ಮಾಡಿಕೊಂಡು ಕೋಟ್ಯಾಂತರ ಹಣ ಲೂಟಿ ಮಾಡ್ತಾ ಅನ್ನೋ ಆರೋಪ ಕೇಳಿ ಬರ್ತಿದೆ.
ಶ್ವಾನಗಳ ಹಿಂಡು ಕುರಿ ಮಂದೆಯಂತೆ ಕಾಣ್ತಿವೆ. ನಾಯಿಗಳ ದೊಡ್ಡ ಸೇನೆ ಸಾರ್ವಜನಿಕರ ಎದೆ ಬಡಿತ ಹೆಚ್ಚಿಸಿವೆ. ರಾಜ್ಯದ ಶಕ್ತಿ ಸೌಧ ಸುತ್ತಮುತ್ತಲೂ ಬೀದಿ ನಾಯಿಗಳ ಕಾಟ ಮಿತಿ ಮೀರಿದೆ. Vidhana Soudha ದಲ್ಲೂ ಬೌ ಬೌ ಗ್ಯಾಂಗ್ ದರ್ಬಾರ್. ಬಾಂಕ್ವೆಟ್ ಹಾಲ್ನಲ್ಲಿ ನಿದ್ದೆ, ಮೆಟ್ಟಿಲುಗಳ ಮೇಲೆ ವಾಕ್. ಸಿಲಿಕಾನ್ ಸಿಟಿಯಲ್ಲಿ ಬೀದಿ ನಾಯಿಗಳ ಹಾವಳಿ ಮಿತಿ ಮೀರಿದೆ. Vidhana Soudha ದ ಬಾಂಕ್ವೆಟ್ ಹಾಲ್, ಗಾಂಧಿ ಪ್ರತಿಮೆ, Vidhana Soudha ದ ಆವರಣದಲ್ಲೂ ಬೀದಿ ನಾಯಿಗಳ ಗ್ಯಾಂಗ್ ಬೀಡು ಬಿಟ್ಟಿವೆ. ಎಲ್ಲೆಂದರಲ್ಲಿ ಓಡಾಡೋ ಶ್ವಾನಪಡೆ ಗಡದ್ದು ನಿದ್ದೆ ಹೊಡೆದು ಶಕ್ತಿ ಸೌಧವನ್ನೇ ಅಡ್ಡೆ ಮಾಡಿಕೊಂಡಿವೆ. Vidhana Soudha ನೋಡೋಕೆ ಬರೋ ಜನರು ಸಹ ನಾಯಿಗಳನ್ನ ಕಂಡು ಭಯಭೀತರಾಗ್ತಿದ್ದಾರೆ.
ಆ Bengaluru ಇನ ಶಕ್ತಿ ಕೇಂದ್ರವಾದ Vidhana Soudha, ವಿಕಾಸಸೌಧ ಸುತ್ತಮುತ್ತಲೇ ಬೀದಿ ನಾಯಿಗಳು ಇರುವಂಥದ್ದು. ನನಗ ಆ ವಿಕಾಸಸೌಧದ ಮುಂಭಾಗದಲ್ಲಿರುವಂತಹ ಗಾಂಧೀಜಿ ಪ್ರತಿಮೆಯ ಬಳಿ ಇದ್ದೀನಿ. ಇಲ್ಲಿ ಗಮನಿಸ್ಬೋದು, ಆ ಸಾಕಷ್ಟು ಬೀದಿ ನಾಯಿಗಳು ಇದೇ ಜಾಗದಲ್ಲಿ ಆ ಒಂದು ಅಡ್ಡವನ್ನು ಮಾಡ್ಕೊಂಡಿದೆ. ಇದಲ್ಲದೆ ಆ ಒಳಗಡೆ ಇರ್ತಕ್ಕಂಥ ಬ್ಯಾಂಕ್ವೆಟ್ ಹಾಲ್ ಇರ್ಬೋದು, ಇಲ್ಲಿರ್ತಕ್ಕಂಥ ಹೊರಾಂಗಣದ ಆ ಆವರಣಗಳಲ್ಲೂ ಕೂಡ ಬೀದಿ ನಾಯಿಗಳು ಎಲ್ಲಂದ್ರಲ್ಲಿ ಆ ಓಡಾಟವನ್ನು ನಡೆಸ್ತಾ ಇದೆ. ಅಂದ್ರೆ ಇಲ್ಲಿಯ ಒಂದಷ್ಟು ಸಿಬ್ಬಂದಿ ಕೂಡ ಊಟದ ಸಮಯದಲ್ಲಿ ಹೊರಭಾಗದಲ್ಲಿ ಕೂತ್ಕೊಂಡಾಗ ಅಲ್ಲಲ್ಲಿ ಊಟವನ್ನು ಹಾಕ್ತಾರೆ. ಇದನ್ನ ತಿನ್ನೋದಕ್ಕೋಸ್ಕರ ಬೀದಿ ನಾಯಿಗಳು ಇಲ್ಲಿ ಬೀಡು ಬಿಟ್ಟಿದೆ ಅಂತ ಆ ಸದ್ಯಕ್ಕೆ ಮಾಹಿತಿ ಲಭ್ಯ ಆಗ್ತಾ ಇದೆ.
ಇತ್ತ ಹಲಸೂರು ಕೆರೆ ಬಳಿಯೂ ಬೀದಿ ನಾಯಿಗಳ ದಂಡೆ ಇದೆ. ಒಂದು ನಾಯಿ ಬೊಗಳಿದ್ರೆ ಸಾಕು, ಇಪ್ಪತ್ತಕ್ಕೂ ಹೆಚ್ಚು ಶ್ವಾನಗಳು ಮೇಲೆ ಎರಗುತ್ತವೆ. ವಾಕಿಂಗ್ಗೆ ಬರೋರು ಆತಂಕದಲ್ಲೇ ಓಡಾಡುವಂತಾಗಿದೆ.
ವಾಕ್ ಮಾಡಿ ಬಂದಾಗ ಇಲ್ಲಿ ನಾಯಿಗಳ ಕಾಟ, ಈ ನಾಯಿಗಳಿಗೆ ಇಲ್ಲಿ ಯಾರು ಹೇಳೋರು ಕೇಳೋರು ಯಾರೂ ಇಲ್ಲ. ಮತ್ತು ಇದ್ರ ಬಗ್ಗೆ ಯಾರು ಸರಿಯಾದ ಸೂಕ್ತ ಕ್ರಮ ತಗೊಳ್ಳೋರು ಯಾರೂ ಇಲ್ಲ. ಇದ್ರ ಬಗ್ಗೆ ಕ್ರಮ ತಗೊಂಡ್ರೆ ಇಲ್ಲಿ ಬರೋ ವಾಕಿಂಗ್ ಮಾಡೋರಿಗೆ ಮತ್ತು ಬೆಳಿಗ್ಗೆ ಸಾಯಂಕಾಲ ಇದು ವಾಯು ವಿಹಾರಕ್ಕೆ ಬಂದವರಿಗೆ ಮತ್ತು ಮಕ್ಕಳಿಗೆ, ವಯಸ್ಸಾದವರಿಗೆ ಎಲ್ಲ ಆದಷ್ಟು ಹೆಲ್ಪ್ ಆಗುತ್ತೆ.
ಶ್ವಾನ ಸಂತಾನ ಶಕ್ತಿ ಹರಣಕ್ಕೆ ನಲವತ್ತು ಕೋಟಿ ಖರ್ಚು. ಒಂದು ಕಡೆ ಇಡೀ Bengaluru ಇಗೆ Bengaluru ಏ ಬೀದಿ ನಾಯಿಗಳ ಕಾಟಕ್ಕೆ ವಿಲವಿಲ ಅಂತಿದ್ರೆ, BBMP ಶ್ವಾನ ಸಂತಾನ ಶಕ್ತಿ ಹರಣ ಚಿಕಿತ್ಸೆಗೆ ನಾಲ್ಕು ವರ್ಷದಲ್ಲಿ ನಲವತ್ತು ಕೋಟಿ ಖರ್ಚು ಮಾಡಿದೆಯಂತೆ. ಕಳೆದ ವರ್ಷ ಒಂಬತ್ತು ಕೋಟಿ ಐದು ಲಕ್ಷದ ಐವತ್ತೈದು ಸಾವಿರ ಹಣ ಖರ್ಚು ಮಾಡಿದ್ದ ಪಾಲಿಕೆ ಈ ವರ್ಷ ಎರಡು ಕೋಟಿ ಅರವತ್ನಾಲ್ಕು ಲಕ್ಷ ಬಿಲ್ ಕೊಟ್ಟಿದೆ. ಆದರೆ ನಗರದಲ್ಲಿ ಈ ಮಟ್ಟಿಗೆ ಡಾಗ್ಸ್ ಹಾವಳಿ ಕಂಡು ಬರ್ತಿರೋದು ಅನುಮಾನ ಮೂಡಿಸಿದೆ.
ಅಲ್ಲಿರೋ ಆಪರೇಷನ್ ಆಗಿರೋ ಎಲ್ಲಾ ನಾಯಿಗಳನ್ನು ಹಿಡ್ಕೊಂಡು ತಗೊಂಡೋಗಿ ಔಟ್ಸ್ಕರ್ಟ್ಸ್ ಬಿಡ್ತಾರೆ. ಇಲ್ಲಿ ಆಪರೇಷನ್ ಆಗದಿರೋ ಮರಿ ಹಾಕಬೇಕಾದಂಥ ನಾಯಿಗಳನ್ನೆಲ್ಲ ತಂದು ಈ ಏರಿಯಾದಲ್ಲಿ ಬಿಡ್ತಾರೆ. ಅವು ಮರಿ ಹಾಕ್ತಾನೆ ಇರಬೇಕು, ಇವರು ದಂಧೆ ನಡೀತಾ ಇರಬೇಕು, ತಿಂಗಳು ವರ್ ವರ್ಷಕ್ಕೆ ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡಬೇಕು. ನಾಯಿ ಮರಿ ಹಾಕಿ ನಾಯಿ ಹಾವಳಿ ಆದ್ರೇನೆ, ಸಾರ್ವಜನಿಕರ ನಾಯಿಯಿಂದ ಕಿರುಕುಳ ಆದ್ರೇನೆ ಇವ್ರಿಗೆ ನೂರಾರು ಕೋಟಿ ಲೂಟಿ ಮಾಡೋಕ್ಕೆ ಸಾಧ್ಯ.
ಅದೇನೇ ಇರಲಿ, ಇದಕ್ಕೆಲ್ಲ ಉತ್ತರ BBMP ಅಧಿಕಾರಿಗಳೇ ಕೊಡಬೇಕಿದೆ. ವಿನಾಯಕ್ ಗುರವ್ ಜೊತೆ ಶಾಂತಮೂರ್ತಿ, ಟಿವಿ ನೈನ್, Bengaluru.